Hi friends, welcome to my channel. ಈ ದಿನ ನಾವು ಮೊಸರನ್ನ ಮಾಡೋಣ. ಮೊಸರನ್ನಕ್ಕೆ ಬೇಕಾದಂಥ ಪದಾರ್ಥಗಳು, ನಾನೀಗ ಅರ್ಧ ಲೀಟ್ರು ಮೊಸರು ತೊಗೊಂಡಿದ್ದೀನಿ. ಅರ್ಧ ಲೀಟ್ರು ಮೊಸರಿಗೆ ನೋಡಿ, ಇದು ಅರ್ಧ ಲೀಟ್ರು ಮೊಸರು. ಇದಕ್ಕೆ ಬೇಕಾದಂಥ ಪದಾರ್ಥಗಳು, ಇಂಗ್ರೀಡಿಯೆಂಟ್ಸ್ಗಳು ನೋಡೋಣ. ಮೊಸರನ್ನ ತಂಪು ಈ ಬೇಸಿಗೆಗೆ, ಅದರಿಂದ ನಾನು ಸುಮಾರು ಈ ಸಲ ಒಂದು ನಾಲ್ಕೈದು ಸಲನೇ ಮಾಡಿದ್ದೀನಿ ಮೊಸರನ್ನ. ಇದಕ್ಕೆ ಸ್ವಲ್ಪ ಕುಟ್ಟಿ ಇಟ್ಟಿರೋ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಸೇರಿಸಿದ್ದೀನಿ ಕ್ರಿಸ್ಪಿಯಾಗಿ ಸಿಗಲಿ ಅಂತ. ಕರಿಬೇವು ಸೊಪ್ಪು, ಸ್ವಲ್ಪ ದ್ರಾಕ್ಷಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ನೋಡಿ, ಈಗ ಸ್ವಲ್ಪ ಸೌತೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸೌತೆಕಾಯಿ ಕೂಡ ತಂಪು, ಬೇಸಿಗೆಗೆ ಸುಡು ಬಿಸಿಲಿಗೆ ಎಲ್ಲ ತಂಪಾದ ಪದಾರ್ಥಗಳನ್ನ ಯೂಸ್ ಮಾಡಬೇಕು. ಈಗ ದಾಳಿಂಬೆ ಹಣ್ಣು ಕೂಡ ಒಳ್ಳೆಯದು, ಅದು ಬ್ಲಡ್ಡನ್ನ ಇನ್ಕ್ರೀಸ್ ಮಾಡುತ್ತೆ. ಹಾಗಾಗಿ ಸ್ವಲ್ಪ ದಾಳಿಂಬೆ ಹಣ್ಣು, ಜೀರಿಗೆ, ಸಾಲ್ಟು, ಎಣ್ಣೆ, ಆಯಲ್ಲು ಒಗ್ಗರಣೆಗೆ, ಜೀರಿಗೆ, ಸಾಸಿವೆ, ಕಡಲೆಬೇಳೆ ಕಡಲೆಬೇಳೆ ಸ್ವಲ್ಪ ಮೆಣಸು ಎಲ್ಲ ತೊಗೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲ ಪದಾರ್ಥಗಳನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಮೊಸರನ್ನ ತಿನ್ನೋದ್ರಿಂದ ತೂಕ ಕೂಡ ಕಡಿಮೆ ಆಗುತ್ತೆ, ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ನೋಡಿ, ಈಗ ಮೊದಲಿಗೆ ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಈಗ ಆಯಲ್ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸೇರಿಸೋಣ. ಸಾಸಿವೆ ಜೊತೆಗೆ ಕಡಲೆಬೇಳೆ ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಹಸಿ ಇದೆಲ್ಲ ಇದಾಗಿ ಫ್ರೈ ಆಗಲಿ ಅದು ಅಂತ, ರೋಸ್ಟ್ ಅದು ಚೆನ್ನಾಗಿರುತ್ತೆ ಅದು. ನೋಡಿ, ಸ್ವಲ್ಪ ಕೈ ಆಡಿಸ್ತಾಯಿದ್ದೀನಿ. ಇದು ಕ್ರಿಸ್ಪಿಯಾಗಿ ಸಿಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಸ್ವಲ್ಪ ನಾವು ಅದರಲ್ಲೇ ಎಣ್ಣೆಯಲ್ಲಿ ಬಾಡಿಸಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ. ಈಗ ಸ್ವಲ್ಪ ಜೀರಿಗೆನೂ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಜೀರಿಗೆಯಿಂದ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ, ಮತ್ತು ಇನ್ನೊಂದು ನಮಗೆ ಗ್ಯಾಸ್ಟ್ರಿಕ್ ಬರೋದೇ ಇಲ್ಲ. ಹಾಗಾಗಿ ಮಾ ಅದಕ್ಕೆ ಇದಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇವಾಗ ಕಾಳು ಮೆಣಸಿದೆಲ್ಲ ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಅದು ಕೂಡ ಫ್ರೈ ಆದರೆ ಚೆನ್ನಾಗಿರುತ್ತೆ. ಕೆಮ್ಮಿಗೆಲ್ಲ ಒಳ್ಳೆಯದು ಫ್ರೆಂಡ್ಸ್ ಇದು. ನೋಡಿ, ಇವಾಗ ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡೋಣ, ಅದು ಫ್ರೈ ಆಗಲಿ.
ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬೇಸಿಗೆಯಲ್ಲಿ ಕೂಲ್ ಟ್ರೀಟ್. ಇದು ಮೊಸರನ್ನ ದೇಹದ ಆಂತರಿಕ ತಾಪಮಾನವನ್ನು ಕಾಪಾಡಿಕೊಳ್ಳಲು ಸಾಕಷ್ಟು ಅನುಕೂಲವಾಗಿದೆ. ಈಗ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈ ಮೊಸರನ್ನ ಜೀರ್ಣಶಕ್ತಿಗೆ ಸಹಾಯಕವಾಗಿದೆ ಮತ್ತು ಅದಕ್ಕೆ ನಮ್ಮ ದೇಹಕ್ಕೆ ಬೇಕಾದಂಥ ಶಕ್ತಿಯನ್ನು ಒದಗಿಸುತ್ತೆ ಫ್ರೆಂಡ್ಸ್. ಈಗ ರುಚಿ ನಮಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಫೈಬರ್ ಭರಿತ ಮೊಸರನ್ನ ಮತ್ತು ನಮ್ಮ ಹೊಟ್ಟೆಯನ್ನು ತುಂಬಿಸುತ್ತದೆ, ತೂಕವನ್ನು ಇಳಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಇದು ನೋಡಿ, ಇವಾಗ ಸ್ವಲ್ಪ ಫ್ರೈ ಮಾಡಿದೆ. ಈಗ ಫ್ರೈ ಆಗಿದೆ. ಇವಾಗ ನೋಡಿ ಫ್ರೆಂಡ್ಸ್, ಈಗ ನಾನು ರೈಸ್ನ ಅನ್ನನ ಫಸ್ಟೇ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಪುಡಿ ಮಾಡ್ತಾಯಿದ್ದೀನಿ. ಏಕೆ ಬೇರೆ ಮಿಕ್ಸ್ ಮಾಡಬೇಕು. ಈಗ ಸೌತೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಕಟ್ಟಿ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಕುಕುಂಬರ್ ಹಾಕ್ತಾಯಿದ್ದೀನಿ. ಈಗ ದಾಳಿಂಬೆ ಹಣ್ಣು ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಈಗ ದ್ರಾಕ್ಷಿ ಹಣ್ಣು ಇತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡು ದ್ರಾಕ್ಷಿ ಹಣ್ಣು ಅದನ್ನು ಸೇರಿಸ್ದೆ. ಈಗ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋದು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಟೇಸ್ಟು ತಿನ್ನೋಕ್ಕೆ ಚೆಂದ ಫ್ರೆಂಡ್ಸ್, ಭಾಳ ಟೇಸ್ಟಾಗಿರುತ್ತೆ. ಈಗ ಹೆಚ್ಚಿರೋ ಈರುಳ್ಳಿನೂ ಕೂಡ ಹಾಕ್ತೆ, ಏಕೆಂದರೆ ಅದು ಕೂಡ ಒಳ್ಳೆಯದೇ ಆರೋಗ್ಯಕ್ಕೆ. ಅದು ತಿಂದರೆ ಸ್ವಲ್ಪ ಕ ಸ್ವಲ್ಪ ಬಾಯಿಗೆ ಸಿಗುತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಾಗಿ ಫ್ರೆಂಡ್ಸ್, ನನ್ನ ಎಲ್ಲ ವೀಡಿಯೋಗಳನ್ನು ಈ ರೀತಿ ಅಪ್ಲೋಡ್ ಮಾಡಿ ಮಾಡಬೇಕು ಅಂದರೆ ನಿಮ್ಮ ಸಹಕಾರ ಎಲ್ಪ್ ಬೇಕು. ಅದರಿಂದ ನನ್ನ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಮೊಸರು ಹಾಕ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಇನ್ನೂ ಅನೇಕ ವೀಡಿಯೋಗಳನ್ನು ಇದೇ ರೀತಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ ಅರ್ಧ ಲೀಟ್ರು ಮೊಸರು ಹಾಕ್ತೀನಿ ನಾನು. ಅದು ಸ್ವಲ್ಪ ಅನ್ನ ಇದ್ದರು ಫ್ರೆಂಡ್ಸ್, ಇದೆಲ್ಲ ಸೈಡ್ಸಲ್ಲಿ ಆ್ಯಡ್ ಮಾಡ್ತೀವಲ್ಲ, ಅದರಿಂದ ತುಂಬ ಜಾಸ್ತಿ ಆಗುತ್ತೆ ಅನ್ನ. ನೋಡಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ತಿ ಬಿಸಿ ಅನ್ನ ಮಾಡ್ತೀವಲ್ಲ, ಅವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕಿಂತ. ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ಸ್ವಲ್ಪ ಲೈಟ್ ನೀರು, ಸ್ವಲ್ಪ ನೀರು ಚಿಮ್ಸ್ಕೊಂಡು ಅಷ್ಟೇ, ನೀರೇನು ಜಾಸ್ತಿ ಹಾಕಿಲ್ಲ. ಎಲ್ಲನೂ ಒಂದು ಕಡೆಯಿಂದ ತಿರುಕೊಳ್ಳೋಣ. ಎಲ್ಲ ಕಡೆಯೂ ಸಮನಾಗ ಅದು ಇದಾಗಬೇಕಲ್ಲ, ಅದಕ್ಕೋಸ್ಕರನೇ ಈಗ ಎಲ್ಲನೂ ನೋಡಿ. ಸೊ ಅಲ್ಲಿ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಯಾಕೋ ಕಡಿಮೆ ಅನ್ನಿಸ್ತು.
ಬೇಸಿಗೆಗೆ ಮಜ್ಜಿಗೆಗೆಲ್ಲ ಜ ಒಂದೊಂದು ಲೀಟ್ರ್ ತಂದು ಇಟ್ಟು ಇಡ್ತೀವಿ. ಹಾಗಾಗಿ ಇವತ್ತು ಒಂದು ಅರ್ಧ ಲೀಟ್ರು, ಅದ್ರ ಮೇಲೆ ಒಂದು ಹಂಡ್ರೆ ಹಂಡ್ರೆ ಇದು ಹಂಡ್ರೆಡ್ ಎಮ್ ಎಲ್ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಬೇಕಾದ್ರೂ ಕೂಡ ಕಣ್ಣು ಕೋರೈಸ್ತಾ ಇದೆ. ಈಗಲೇ ತಿಂದ್ಬಿಡೋಣ ಅನ್ನಿಸ್ತಾ ಇದೆ. ಆಹಾ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಕಲರು. ನೋಡಿ ಎಲ್ಲನೂ ಯಾವ ರೀತಿ ಕಾಣಿಸ್ತಾ ಇದೆ, ಪಿಂಕು ಗ್ರೀನ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಈ ಬೇಸಿಗೆಗೆ ಆದಷ್ಟು ಸ್ವಲ್ಪ ತಂಪನ್ನೇ ತಿನ್ನಿ ಫ್ರೆಂಡ್ಸ್. ಸೊಪ್ಪು, ತರಕಾರಿಗಳು, ಮೊಸರನ್ನ ಈ ಥರ ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಈ ಬಾಡಿ ಹೀಟು ಕಡಿಮೆ ಆಗಿ ನೋಡಿ. ಈಗ ಸ್ವಲ್ಪ ಸಾಲ್ಟು, ಸ್ವಲ್ಪ ಲೈಟಾಗಿ ಒಗ್ಗರಣೆಗೆ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲನೂ ಸೇರಿಸ್ಕೊ, ಕಡಿಮೆ ಆಯಿತು ಅನ್ನಿಸ್ತು, ಅದಕ್ಕೆ ಎಲ್ಲನೂ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ತಿರುಗ್ಕೊಂಡೆ ಒಂದು ಕಡೆಯಿಂದ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಇದಕ್ಕೆ ಸರ್ವ್ ಮಾಡ್ಕೊಂಡ್ರಾಯ್ತು, ಒಂದು ಬೌಲು ಸರ್ವ್ ಮಾಡಿದ್ರಾಯ್ತು ಇವಾಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನಾನು ಎಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಚಾನಲ್ ಸಬ್ಸ್ಕ್ರೈಬ್ ಮಾಡಿ friends. Thank you very much friends.